ನನ್ನ ಹೆಸರು ಚೈತ್ರ. ನನಗೆ ಇಬ್ಬರು ಅಣ್ಣಂದಿರಿದ್ರು. ನಾನು ಕಾಲೇಜ್ಗೆ ಹೋಗಬೇಕಾದ್ರೆ ನನಗೊಬ್ಬನ ಮೇಲೆ ಇಷ್ಟ ಆಗಿ ಅವನ ಜೊತೆ ಓಡಿ ಹೋಗಿದ್ದೆ, ಎಲ್ಲರನ್ನು ಬಿಟ್ಟು. ಆದರೆ ಅದೇ ನಾನು ಮಾಡಿದ ಜೀವನದಲ್ಲಿ ದೊಡ್ಡ ತಪ್ಪಾಗಿತ್ತು. ಅವನೊಬ್ಬ ಫ್ರಾಡ್ ಆಗಿದ್ದ, ಬರೀ ಕುಡಿತಾಗಿತ್ತು, ಕಳ್ಳತನ ಕೂಡ ಮಾಡ್ತಾಯಿದ್ದ. ಆದರೆ ಏನು ಮಾಡೋದು, ನಾನು ತಗೊಂಡಿದ್ದ ನಿರ್ಧಾರ ತಪ್ಪಾಗಿತ್ತು. ಅವನು ಹೇಗೆ ಇದ್ದರೂ ಅವನ ಜೊತೆನೇ ಜೀವನ ಮಾಡಬೇಕಾಗಿತ್ತು. ನಾನು ಬೇರೆಯವರ ಮನೇಲಿ ಕೆಲಸ ಮಾಡ್ಕೊಂಡಿದ್ದೆ. ಹಾಗೆ ಆಗ್ತಾ ಆಗ್ತಾ ನಾನು ಗರ್ಭಿಣಿಯಾದೆ. ಎಷ್ಟೋ ಪ್ರಯತ್ನ ಮಾಡಿದೆ ಈ ಮಗು ಹೋಗಿಸೋಕ್ಕೆ, ಅದು ಪ್ರಯೋಜನ ಆಗಲಿಲ್ಲ. ದೇವರು ಮಗು ಕೊಡಬೇಕು ಅಂತ ಅಂದ್ಕೊಂಡ್ರೆ ಕೊಟ್ಟೇ ಕೊಡ್ತಾನೆ. ಕೊನೆಗೆ ಒಂಬತ್ತು ತಿಂಗಳಾಯಿತು. ನಾನು ಒಂದು ದಿನ ಮಾರ್ಕೆಟ್ಗೆ ಹೋಗಿದ್ದೆ. ಅಲ್ಲಿ ಮಧ್ಯ ರೋಡಲ್ಲಿ ನನಗೆ ಹೊಟ್ಟೆ ನೋವು ಸ್ಟಾರ್ಟ್ ಆಯಿತು. ನನಗೆ ನಡೆಯೋದಕ್ಕೂ ಆಗ್ತಾ ಇರಲಿಲ್ಲ, ಅಷ್ಟು ನೋವು ಆಗ್ತಾಯಿತ್ತು. ನಾನು ಅಲ್ಲೇ ಕೂತ್ಕೊಬಿಟ್ಟಿದ್ದೆ. ಅಲ್ಲಿ ಸ್ವಲ್ಪ ಜನ ಬಂದು ನನ್ನ ಬೇಗ ಕರ್ಕೊಂಡು ಹೋದರು ಆಸ್ಪತ್ರೆಗೆ. ಅದು ಹತ್ತಿರ ಇರುವ ಆಸ್ಪತ್ರೆಗೆ ಕರ್ಕೊಂಡು ಹೋದರು. ಆದರೆ ಪ್ರೈವೇಟ್ ಆಸ್ಪತ್ರೆ ಆಗಿತ್ತು. ಅವರು ಅಲ್ಲಿ ಇರಿಸಿ ಎಲ್ಲರೂ ಹೋದರು. ಹಾಗೆ ಹೋಗಿದ ತಕ್ಷಣ ಡೆಲಿವರಿ ಆಯಿತು. ನನಗೆ ಅಲ್ಲಿ ಸಿಸ್ಟ್ರು ಬಂದು ಹೇಳಿದ್ರು ಹೆಣ್ಮಗು ಆಯಿತು ಅಂತ. ನಾನು ಈ ಟೈಮ್ನಲ್ಲಿ ಖುಷಿ ಪಡಲು ದುಃಖ ಪಡಲು ಗೊತ್ತಾಗ್ತಾ ಇರಲಿಲ್ಲ. ಹೇಳಿದ್ರು, ಸಿಸ್ಟರ್ ನಿಮ್ಮದು ಇಷ್ಟು ಬಿಲ್ ಬಂದಿದೆ ಅಂತ. ನೋಡಿದ್ರೆ ಅದರಲ್ಲಿ ಐವತ್ತು ಸಾವಿರ ರೂಪಾಯಿ ಬಿಲ್ಲಿತ್ತು. ನನಗೆ ಅದನ್ನು ನೋಡಿಯೇ ಗಾಬರಿಯಾಗಿತ್ತು. ಪ್ರೈವೇಟ್ ಆಸ್ಪತ್ರೆಯಲ್ಲಿ ಮಕ್ಕಳನ್ನು ಹಾಲು ಕುಡಿಸಲು ಮಾತ್ರ ತಾಯಿ ಹತ್ರ ಕೊಡ್ತಾಯಿದ್ರು. ಮತ್ತು ಕರ್ಕೊಂಡೋಗಿ ಮಕ್ಕಳಿನ ವಾರ್ಡ್ನಲ್ಲಿ ಮಲಗಿಸ್ತಾಯಿದ್ರು. ನನಗೆ ಬೇರೆ ದಾರಿ ಇಲ್ಲದೆ ನಾನು ರಾತ್ರಿ ಮಲಗಿದ್ದಾಗ ಮೆಲ್ಲಗೆ ಹೋಗಿ ಮಗುನ ಎತ್ತಿಕೊಂಡು ಹೊರಗಡೆ ಓಡಿ ಬಂದೆ. ನನಗೆ ಬಿಲ್ ಕಟ್ಟಲು ದುಡ್ಡು ಇರಲಿಲ್ಲ. ಸ್ವಲ್ಪ ದೂರ ಓಡಿ ಬಂದೆ. ಮಗು ಮುಖ ನೋಡಿದ್ರೆ ಬೇರೆ ಮಗು ಆಗಿತ್ತು, ನನ್ನ ಮಗು ಆಗಿರಲಿಲ್ಲ. ನನಗೆ ತುಂಬ ಗಾಬರಿ ಆಯಿತು. ಮತ್ತೆ ಓಡಿ ಹೋದರೆ ಆಸ್ಪತ್ರೆಗೆ. ಅಲ್ಲಿ ಮಕ್ಕಳ ವಾರ್ಡ್ಗೆ ಹೋದೆ. ನೋಡಿದ್ರೆ ಅಲ್ಲಿ ನನ್ನ ಮಗುನ ಹಿಡ್ಕೊಂಡು ಸಿಸ್ಟ್ರು ಒಬ್ಬರ ಹತ್ರ, ನಿಮ್ಮ ಮಗು ತುಂಬ ಸೀರಿಯಸ್ ಆಗಿದೆ, ಇಮಿಡಿಯೇಟ್ ಒಂದು ಲಕ್ಷ ಹಣ ಕಟ್ಟಬೇಕು ಆಪ್ರೇಷನ್ ಮಾಡೋಕ್ಕೆ ಅಂತ ಹೇಳ್ತಾಯಿದ್ರು. ಅವರು ಎಷ್ಟು ಹಣ ಆದರೂ ಪರವಾಗಿಲ್ಲ, ನನಗೆ ಈ ಮಗುನ ಉಳಿಸ್ಕೊಡಿ ಅಂತ ಕಾಲು ಹಿಡ್ಕೊಂಡು ಕೇಳ್ಕೊತಿದ್ರು. ನಾನು ಅಲ್ಲೇ ಇದ್ದರೆ ಸರಿಯಾಗಲ್ಲ, ಇನ್ನು ನನ್ನ ಮಗುನ ಉಳಿಸ್ಕೊಳ್ಳಬೇಕು, ನನ್ನ ಹತ್ರ ದುಡ್ಡು ಇಲ್ಲ ಅಂತ ಆ ಮಗುನ ಕರ್ಕೊಂಡು ಹೊರಗಡೆ ಬಂದೆ. ಏನೇ ಆದರೂ ಹೆತ್ತ ಮಗು ಬಿಟ್ಟು ಇರೋದಕ್ಕಾಗಲ್ಲ. ಅಲ್ಲೇ ಬಚ್ಚಿಟ್ಟುಕೊಂಡು ಅವ್ರು ಡಿಸ್ಚಾರ್ಜ್ ಆಗೋವರೆಗೆ ಕಾದು ಅವರನ್ನು ಫಾಲೋ ಮಾಡಿ ನಾನು ಅವ್ರ ಮನೆ ನೋಡ್ಕೊಂಡಿದ್ದೆ. ಅವ್ರ ಮನೆ ತುಂಬ ದೊಡ್ಡದಾಗಿತ್ತು. ನಾನು ನನಗಂತೂ ನನ್ನ ಮಗುನ ಇಷ್ಟು ದೊಡ್ಡ ಮನೇಲಿ ಇರ್ಸೋಕ್ಕಾಗಲ್ಲ, ಇವ್ರ ಜೊತೆ ಇದ್ದರೆ ಅವಳು ರಾಣಿ ಥರ ಇರ್ತಾಳೆ ಅನ್ನೋದಿತ್ತು. ಸ್ವಲ್ಪ ದಿನಗಳ ನಂತರ ಅಲ್ಲಿಗೆ ಹೋದೆ. ಆದರೆ ಕೆಲಸ ಕಳ್ಕೊಂಡು ಹೋಗಿದ್ದೆ. ಅವ್ರು ನನ್ನ ಮಗು ಜೊತೆಗೆ ನೋಡಿ ಮನೆ ಕೆಲಸ ಕೊಟ್ಟರು. ನನಗೆ ತುಂಬ ಖುಷಿಯಾಯಿತು, ನನ್ನ ಮಗಳು ನನ್ನ ಮುಂದೆನೇ ಬೆಳೀತಾಳೆ ಅಂತ. ಅವ್ರ ಕೆಲಸದವರೆಗೂ ಅಲ್ಲೇ ಮನೆ ಕೊಡ್ತಾಯಿದ್ರು. ನಾನು ಅಲ್ಲೇ ಇದ್ವಿ. ಮಗು ಹಳೆ ಬಟ್ಟೆ ಎಲ್ಲ ಈ ಮಗುಗೆ ಕೊಡ್ತಾಯಿದ್ರು. ನಾನು ಈ ಮಗುಗೆ ಪ್ರೀತಿ ಕೊಡ್ತಾ ಇರಲಿಲ್ಲ. ನಾನು ನನ್ನ ಮಗುನೇ ತುಂಬ ಚೆನ್ನಾಗಿ ನೋಡ್ಕೋತಿದ್ದೆ. ಹಾಗೆ ದೊಡ್ಡವರಾದರು ಅವರು ಅವರ ಮಗಳು ಸ್ಕೂಲ್ ಹೋಗೋ ಶಾಲೆಯಲ್ಲೇ ಇವಳನ್ನು ಸೇರಿಸಿದ್ರು. ನನ್ನ ಮಗಳನ್ನು ರಾಣಿ ಥರ ನೋಡ್ಕೋತಿದ್ರು. ಹಾಗೆ ದೊಡ್ಡವರಾದರು. ನಾನು ಯಾವಾಗಲೂ ನನ್ನ ಮಗಳು ಹತ್ತಿರನೇ ಇರ್ತಾ ಇದ್ದೆ. ಮಾತು ಮಾತಿಗೂ ಬೈತಾ ಇದ್ದೆ ಅವಳನ್ನು. ಇವು ಅವಳು ಎಷ್ಟೋ ಸಲ ನನ್ನ ಜೊತೆ ಕೇಳಿದ್ಲು, ನನ್ನ ಯಾಕೆ ಹಾಗೆ ಮಾಡ್ತೀರಾ, ನಾನು ನಿಮ್ಮ ಮಗಳಲ್ವಾ, ನನ್ನ ನೋವಾಗಲಿ ಏನೇ ಆಗಲಿ ನಿಮಗೆ ಕಾಣಿಸೋದೇ ಇಲ್ಲ ಅಂತ. ಆದರೆ ನಾನು ಬೇರೆ ಮಾತು ಹೇಳಿ ಒಪ್ಪಿಸ್ತಾ ಇದ್ದೆ. ಹೆತ್ತ ತಾಯಿಗೆ ಅವ್ರ ಮಕ್ಕಳ ಮೇಲೆ ತುಂಬ ಪ್ರೀತಿ ಇರುತ್ತೆ. ಬೇರೆ ಮಕ್ಕಳ ಮೇಲೆ ಎಷ್ಟೇ ಪ್ರಯತ್ನ ಪಟ್ಟರೂ ಆ ಪ್ರೀತಿ ಬರಲ್ಲ. ಹಾಗೆ ನನ್ನ ಮಗಳ ಸಂಬಂಧ ಒಂದು ಒಳ್ಳೆ ಕಡೆಯಿಂದ ಬಂತು. ನಾನು ಅವ್ರ ಮನೆಯವರಿಂದ ತುಂಬ ಸಂತೋಷವಾಗಿದ್ದೆ. ಹಾಗೆ ಮದುವೆ ದಿನ ಬಂತು. ನಾನು ತುಂಬ ತಯಾರಿಯಲ್ಲಿದ್ದೆ. ಆ ದಿನ ನನ್ನ ಮಗಳ ರೂಮಿಗೆ ಕಳ್ಳರು ಬಂದಿದ್ದರು. ನನ್ನ ಮಗಳನ್ನು ಕೊನೆ ದಿನ ಅಂತ ನೋಡಲು ಹೋಗಿದ್ದೆ. ನೋಡಿ ಬರೋಣ ಅಂತ ರಾತ್ರಿ ಹೋಗಿದ್ದೆ. ಹಾಗೆ ಅಲ್ಲಿ ಕಳ್ಳ ನನ್ನ ಮಗಳ ರೂಮಲ್ಲಿ ಚಾಕು ತೆಕ್ಕೊಂಡು ನನ್ನ ಮಗಳನ್ನು ಕೊಲ್ಲಲು ಹೋದ. ನಾನು ಜೋರಾಗಿ ಕಿರುಚಿ ನನ್ನ ಮಗಳನ್ನು ಬಿಡೋ ಅಂತ ಕೂಗಾಡ್ತಾ ಇದ್ದೆ, ಬಿಡಿಸ್ತಾ ಇದ್ದೆ. ಅಷ್ಟರಲ್ಲಿ ಎಲ್ಲರೂ ಬಂದರು, ಮತ್ತೆ ಬಿಡಿಸಿದ್ರು. ನಾನು ನನ್ನ ಮಗಳನ್ನು ಹಿಡ್ಕೊಂಡು ಏನಾಯ್ತು ಮಗಳೇ ಅಂತ ಅಪ್ಪಿಕೊಂಡು ಅಳ್ತಾ ಇದ್ದೆ. ಆ ಹುಡುಗನನ್ನು ಹಿಡ್ಕೊಂಡ್ರು. ನೋಡಿದ್ರೆ ಅವ್ನು ಬೇರೆ ಯಾರೂ ಆಗಿರಲಿಲ್ಲ, ಅವನು ಅವಳನ್ನು ಪ್ರೀತಿ ಮಾಡ್ತಾ ಇದ್ದ ಹುಡುಗ ಆಗಿದ್ದ. ಪ್ರಪೋಸ್ ಕೂಡ ಮಾಡಿದ್ನಂತೆ. ಇವಳು ರಿಜೆಕ್ಟ್ ಮಾಡಿದ್ಲು. ಬೇರೆ ಮದುವೆ ಮಾಡ್ಕೋತಿದ್ದಾಳೆ ಅಂತ ಹೀಗೆ ಬಂದು ಅವಳನ್ನು ಸಾಯಿಸೋಕೆ ಬಂದಿರೋದು ಅಂತ ಗೊತ್ತಾಯಿತು. ಆಗ ಎಲ್ಲರೂ ನಿನ್ನ ಮಗಳ ಏನು ಹೇಳ್ತಾ ಇದ್ದೀಯಾ, ನಿಜ ಹೇಳು, ಇಲ್ಲಾಂದರೆ ಈ ಪೊಲೀಸ್ ಜೊತೆ ನಿನ್ನೂ ಅರೆಸ್ಟ್ ಮಾಡ್ತಾರೆ ಅಂತ ಹೆದರ್ಸಿದ್ರು. ಆಗ ಹೆದರುತ್ತಾ ಹೇಳಿದೆ, ಇದು ನನ್ನ ಮಗಳು. ಆಗ ಅವರು, ಅದು ಹೇಗೆ? ನಾನು ಡೆಲಿವರಿಗೆ ಬಂದಾಗ ತುಂಬ ಬಿಲ್ ಆಗಿತ್ತು. ದುಡ್ಡು ಕಟ್ಟಲು ನನ್ನ ಹತ್ರ ದುಡ್ಡು ಇರಲಿಲ್ಲ. ಅದಕ್ಕೆ ನನ್ನ ಮಗುನ ಕರ್ಕೊಂಡು ಓಡಿ ಹೋದೆ. ನೋಡಿದ್ರೆ ಈ ಮಗು ನನ್ನದಾಗಿರಲಿಲ್ಲ. ಮತ್ತೆ ವಾಪಸ್ ಆಸ್ಪತ್ರೆಗೆ ಬಂದೆ. ಬಂದಾಗ ನನ್ನ ಮಗು ತುಂಬ ಸೀರಿಯಸ್ ಆಗಿತ್ತು. ನನ್ನ ಮಗುನ ಸಿಸ್ಟ್ರು ನಿಮ್ಮ ಮಗು ಅಂತ ತಿಳ್ಕೊಂಡು ದುಡ್ಡು ಕೇಳ್ತಾಯಿದ್ರು. ನಿಮ್ಮ ಮಗು ನನ್ನ ಕೈಯಲ್ಲಿತ್ತು. ನನ್ನ ಮಗು ಜೀವನ ಮರಣದ ಹೋರಾಟದಲ್ಲಿತ್ತು. ನನಗೆ ನನ್ನ ಮಗು ಜೀವ ಉಳಿಬೇಕಾಗಿತ್ತು. ಈಗ ನಾನು ಬಂದು ನಿಮ್ಮ ಮಗು ಕೊಟ್ಟರೆ ನನ್ನ ಮಗುನ ಉಳಿಸೋಕ್ಕಾಗ್ತಾ ಇರಲಿಲ್ಲ. ನನ್ನ ಹತ್ರ ದುಡ್ಡು ಇರಲಿಲ್ಲ, ಮತ್ತು ಆಸ್ಪತ್ರೆ ಬಿಲ್ ಕೂಡ ಕಟ್ಟಬೇಕಾಗಿತ್ತು. ಅದಕ್ಕೆ ನಾನು ನನ್ನ ಮಗು ಜೀವಕ್ಕೋಸ್ಕರ ನಿಮ್ಮ ಮಗುನ ಕರ್ಕೊಂಡು ಹೋದೆ. ಆದರೆ ನನಗೆ ನನ್ನ ಮಗುನ ಬಿಟ್ಟಿರಲು ಆಗಲಿಲ್ಲ. ಅದಕ್ಕೆ ನಿಮ್ಮನ್ನು ಫಾಲೋ ಮಾಡಿಕೊಂಡು ನಿಮ್ಮ ಮನೆಗೆ ಬಂದೆ. ಹಾಗೆ ನನ್ನ ಮಗು ನೋಡಿಕೊಂಡು ಜೀವನ ಮಾಡ್ತಾಯಿದ್ದೆ. ನನ್ನ ಕ್ಷಮಿಸ್ಬಿಡಿ, ನಾನು ನನ್ನ ಮಗಳು ಜೀವಕ್ಕೋಸ್ಕರ ಹಾಗೆಲ್ಲ ಮಾಡಿದ್ದು, ಬೇರೆ ಏನಕ್ಕೂ ಅಲ್ಲ ಅಂತ ಕಾಲು ಹಿಡ್ಕೊಂಡೆ. ಆದರೆ ಅವರು ನನ್ನ ಕೋಪದಿಂದ ನೋಡಿದ್ರು. ಮತ್ತು ಹೇಳಿದ್ರು, ನೀನು ನಿನ್ನ ಮಗಳ ಜೀವಕ್ಕೋಸ್ಕರ ನನ್ನ ಮಗಳನ್ನು ದೂರ ಮಾಡಿದೆ. ನೀನು ಒಂದು ಸಲ ಬಂದು ಹೇಳಿದರೆ ನಾನು ಹೇಗಾದರೂ ನಿನಗೆ ಹೆಲ್ಪ್ ಮಾಡ್ತಾಯಿದ್ದೆ. ಆದರೆ ನೀನು ಮತ್ತು ಅವರ ಮಗಳನ್ನು ಅಪ್ಪಿಕೊಂಡು ಅಳ್ತಾಯಿದ್ರು. ಮತ್ತು ಹೇಳ್ತಾಯಿದ್ರು, ನೀನು ನನ್ನ ಮನೆ ರಾಣಿಯಾಗಿದ್ದು ನಿನ್ನ ಈ ಮನೆ ಕೆಲಸದವಳ ಥರ ನೋಡ್ಕೊಂಡಿದ್ವಿ. ನನಗೆ ಒಂದು ಸಲನೂ ಗೊತ್ತಿಗ್ಲಿ ಗೊತ್ತಾಗಲಿಲ್ಲ ನೀನು ನನ್ನ ಮಗಳು ಅಂತ. ನನ್ನ ಕ್ಷಮಿಸ್ಬಿಡು ಅಂತ ಅಪ್ಪಿಕೊಂಡು ಅಳ್ತಾಯಿದ್ರು. ಅವಳು ಮತ್ತು ನನ್ನ ಮಗಳು ವಿಚಿತ್ರವಾಗಿ ನೋಡ್ತಾಯಿದ್ರು. ಆದರೆ ಅವರು ಎಷ್ಟೇ ಒಳ್ಳೆಯವರಾಗಿದ್ದರು ಅಂದರೆ ನನ್ನ ಮಗಳು ಅಂತ ಗೊತ್ತಾಗಿದ್ದು ಅವ್ರು ಫಿಕ್ಸ್ ಮಾಡಿದ ಹುಡುಗನ ಜೊತೆನೇ ಮದುವೆ ಮಾಡಿಸಿದ್ರು ಅವರೇ ನಿಂತ್ಕೊಂಡು. ನನ್ನ ಮನೆಯಿಂದ ಹೊರಗಡೆ ಕೂಡ ಹಾಕಲಿಲ್ಲ. ಅವ್ರ ಮಗಳನ್ನು ತುಂಬ ಚೆನ್ನಾಗಿ ನೋಡ್ಕೋತಿದ್ರು. ಮತ್ತು ಅವಳಿಗೂ ಒಂದು ಒಳ್ಳೆ ಕಡೆಯಿಂದ ಸಂಬಂಧ ನೋಡ್ತಾಯಿದ್ರು.
ನಾನು ನನ್ನ ಮಗಳಿಗೋಸ್ಕರ ಅವ್ರ ಮಗಳನ್ನು ದೂರ ಮಾಡಿದೆ. ಆದರೆ ತನ್ನ ಮಕ್ಕಳಿಗೆ ಸ್ವಲ್ಪ ನೋವಾದರೂ ಅವ್ರು ಈ ಜಗತ್ತನ್ನೇ ಮರೆತು ಬಿಡ್ತಾರೆ. ನನಗೆ ಗೊತ್ತಿಲ್ಲ ನಾನು ಮಾಡಿದ್ದು ತಪ್ಪೋ ಸರಿನೋ ಅಂತ. ನೀವೇ ಹೇಳಿ. ಈ ವಿಡಿಯೋ ಇಷ್ಟವಾದಲ್ಲಿ ಪ್ಲೀಸ್ ನನ್ನ ಚಾನಲ್ನ ಲೈಕ್ ಆ್ಯಂಡ್ ಸಬ್ಸ್ಕ್ರೈಬ್ ಮಾಡಿ.